ಅದೇ ಇವರು ನಮ್ಮ ಸೋಮಶೇಖರ್ ಸರ್ ಅಂತ ಬೆಂಗಳೂರಲ್ಲಿ Geologist, ಫೇಮಸ್ ಜಿಯಾಲಜಿಸ್ಟು. ನಾನು ಆ್ಯಕ್ಚುಲಿ ನಮ್ಮ ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ, ಯನಗುಂಬ ವಿಲೇಜ್. ಅಲ್ಲಿ ಒಂದು ನಾಲ್ಕೈದು ಬೋರು ಮಾಮೂಲಿ ಕಾಯಿ ಇಟ್ಕೊಂಡು ಟೆಸ್ಟ್ ಮಾಡ್ತಾರಲ್ಲ, ಅವ್ರನ್ನ ಕರೆಸಿ ಬೋರ್ ಹಾಕ್ಸಿದ್ದೆ ಒಂದು ಎರಡು ಮೂರು. ಬಟ್ ಒಂದು 300 ಅಡಿ ಬಂತು ಒಂದೆರಡು. ಬಟ್ ಆಮೇಲೆ ಲಾಂಗ್ ಟೈಮಲ್ಲಿ ಫೇಲ್ಯೂರ್ ಆಯಿತು. ಇವಾಗ ಯಾವುದೋ ಡ್ರೈ ಆಗ್ಬಿಡ್ತದೆ, ಫುಲ್ಲು ಡ್ರೈ ಲ್ಯಾಂಡ್. ಆಮೇಲೆ ನಾನೆಲ್ಲ ರಿಸರ್ಚ್ ಮಾಡಿ ಬೆಂಗಳೂರಲ್ಲಿ Best Geologist ಯಾರು ಅಂತ ರಿಸರ್ಚ್ ಮಾಡಿದಾಗ ನಮ್ಮ ಸೋಮಶೇಖರ್ ಸರ್ ಸಿಕ್ಕಿದ್ರು. ಸೊ ಅವ್ರ ಮುಖಾಂತರ ಅವ್ರು ಕನೆಕ್ಟ್ ಮಾಡಿ ಅವ್ರನ್ನ ಕರೆಸಿ ನಮ್ಮ ಜಮೀನಲ್ಲಿ 3 ಪಾಯಿಂಟ್ ಮಾಡಿಸಿದ್ರು.
ಯಾವುದು ವಿಲೇಜ್ ಅದು? ಅಲ್ಲಿ ಹೆಸರು?
ಚಾಮರಾಜನಗರ ಡಿಸ್ಟಿಕ್, ಚಾಮರಾಜನಗರ ತಾಲೂಕು, ಯನಗುಂಬ ವಿಲೇಜ್ ಅಂತ.
ಯನಗುಂಬ, ಓಕೆ.
ಸೊ ಅಲ್ಲಿ ಪಾಯಿಂಟ್ ಮಾಡಿಸಿದ್ರು. ಟೋಟಲ್ 4 ಪಾಯಿಂಟ್ ಕೊಟ್ಟಿದ್ರು. ಅದರಲ್ಲಿ ಫೈನಲ್ ಆಗಿ ಎಲ್ಲ ಸ್ಟಡಿ ಮಾಡಿ ಪಾಯಿಂಟ್ ನಂಬರ್ 2ಗೆ ಫೈನಲೈಸ್ ಮಾಡಿದ್ರು. ಅಲ್ಲಿ 400 to 600 ಒಳಗಡೆ ನೀರು ಬರುತ್ತೆ ಅಂತ ಹೇಳಿದರು. ಸೊ ಅದೇ ಥರ ಫಸ್ಟ್ ಸೋರ್ಸ್ ಆಫ್ ವಾಟ್ರು 220, ಅದು ಸ್ವಲ್ಪ ಬಂತು. ಆಮೇಲೆ 420ಗೆ ಒಳ್ಳೆ ನೀರು, ಒಂದು 3 ಇಂಚ್.
430, 440.
ಹಾಂ, 420, ಆಮೇಲೆ 440. ಸೊ ಇದು ಮೂರು, ಟೋಟಲ್ 3 ಸಲ ಸಿಕ್ತು. ಆಮೇಲೆ ಹೊಡೆಯೋಕ್ಕೆ ಆಗಲಿಲ್ಲ. ಟೋಟಲ್ ಒಂದು ಪ್ರಾಬ್ಲಿ ಒಂದು 3-3.5 ಇಂಚ್ ಬಂದಿರ್ಬೋದು ಅನ್ಸುತ್ತೆ. ಸೊ ಚೆನ್ನಾಗಿ ಓಡ್ತಾ ಇದೆ.
ಇದು ಹೋದ ವರ್ಷನ ಕೊಟ್ಟಿರೋದು.
ಅದು ಪೀಕ್ ಸಮ್ಮರಲ್ಲೇ ಕೊಟ್ಟಿದ್ದು. ಈಗ ನಿಮಗೆ ರೈನಿ ಸೀಸನಲ್ಲಾದರೆ ಯಾವ ಎಲ್ಲಿ ಬೇಕಾದರೂ ಸಿಗುತ್ತೆ. ಬಟ್ ಪೀಕ್ ಸಮ್ಮರಲ್ಲಿ ಸ್ವಲ್ಪ ಕಷ್ಟ. ಬಟ್ ಸ್ಟಿಲ್ ಅದು ಒಳ್ಳೆ ವಾಟರ್ ಸೋರ್ಸ್ ಸಿಕ್ಕಿ ಇವಾಗ ಓಡ್ತಾ ಇದೆ ಚೆನ್ನಾಗಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ದೊಡ್ಡವರು, ಇಲ್ಲಿ ಬರ್ರಿ.
ಹಾಗಾಗಿ ತುಂಬ thank you sir.
Thank you, ಅವಕಾಶ ಕೊಟ್ಟಿದ್ರು, ತುಂಬ thank you, ಧನ್ಯವಾದ.
ನಿಮ್ಮಿಂದ ಒಳ್ಳೆ.
ಹೋದ ವರ್ಷನ ಕೊಟ್ಟಿರೋದು ಅದು.
ಹೌದೌದು, last year
ಹೋದ ವರ್ಷ ಸಮ್ಮರ್ ಪೀಕ್ನಲ್ಲಿ ಕೊಟ್ಟಿರೋದು.
exactly.
So ಆಮೇಲೆ ಈ ವರ್ಷ ಇವರು ತಮ್ಮ ಅಂತ, ತಮ್ಮ ಹೆಸರು ನಂಜುಂಡ ಸ್ವಾಮಿ ಅಂತ.
ನಂಜುಂಡಸ್ವಾಮಿ,
ಇದು ಯಾವುದು ಏರಿಯಾ?
Kiligere, Kiligere, Gundlupet, Chamarajanagar district.
Keligere, Gundlupet ಹತ್ರ, Chamarajanagar district. Geologist ಹತ್ರ ತಗೊಳ್ಳಿ, ಒಳ್ಳೇದಾಗತ್ತೆ. Geologist ಮಾತ್ರ ಗೊತ್ತಾಗುತ್ತೆ ಕಲ್ಲು ಯಾವ ಥರ ಕಲ್ಲು, ಯಾವ ಥರ ಫಾರ್ಮೇಷನು, ಅಲ್ಲಿ ಯಾವ ಥರ ಫ್ರ್ಯಾಕ್ಚರ್ ಝೋನ್ಸ್ ಇರ್ಬೋದು, ಸೀಕ್ವೆನ್ಸ್ ಸ್ಟ್ರಾಟಿಗ್ರಫಿ ಅಂತ ಇರುತ್ತೆ, ಯಾವ ಯಾವ ಲೇಯರ್ ಹೆಂಗೆ ಹೆಂಗೆ ಇರ್ತವೆ ಅಂತ Geologist ಮಾತ್ರ ಗೊತ್ತಾಗುತ್ತೆ. ಅದು ಮಣ್ಣು ಯಾವ ಥರ, ಅದು ಆ ಮಣ್ಣಿಗೆ ಆ ರಾಕಿಗೆ ಯಾವ ಥರ ಕೆಪಾಸಿಟಿ ಇರ್ತವೆ ನೀರು ಹೋಲ್ಡ್ ಮಾಡೋಕ್ಕೆ, ಗ್ಯಾಪ್ಗಳು ಎಷ್ಟು ಬರೋಕ್ಕೆ ಚಾನ್ಸಸ್ ಇದ್ದಾವೆ, ಅಲ್ಲಿ ನಿಯರ್ ಬೈ ಡ್ರೈನೇಜ್ ಪ್ಯಾಟರ್ನ್ ಹೆಂಗಿದಾವೆ, ಅಲ್ಲಿ ಮಾರ್ಫಾಲಜಿ ಸ್ಟಡಿ ಮಾಡ್ತೀವಿ. ಸೊ ಜಿಯಾಲಜಿಕಲ್ ರಿಲೇಟೆಡ್ ಎಲ್ಲ ಸ್ಟಡಿ ಮಾಡಿ ಮಿಷನರಿ ಹೆಲ್ಪು ಸ್ವಲ್ಪ ತೊಗೊತೀವಿ. ಮಿಷನರಿ ಒಂದೇ ಹೆಲ್ಪ್ ಆಗಲ್ಲ ಯಾವ Geologist ಗೆ. Geologist ಹತ್ರ ಪಾಯಿಂಟ್ ತೊಗೊಂಡ್ರೆ ರೈತಗಳಿಗೆ ತುಂಬ ಪ್ರಯೋಜನ ಆಗುತ್ತೆ. ಅದು ಅಶ್ಯೂರೆನ್ಸ್ ಕೊಡ್ತೀವಿ ಅಷ್ಟು ಮಾತ್ರ. Thank you sir.
Thank you, thank you, thank you.
Thank you sir, thank you so much sir.